ಮನಿ ಸಿಕ್ಕ್ರ, ಎಲ್ಲರ ಸೀನ್ಯಾಗ ನ್ಯಾಯ ಬಂದ್ರ, ಅವ್ರನ್ನ ಬಂದು ಕರೆದು ಕುಂಡ್ರಿಸಿ ಮುಗಿಸಿ ಕಡಿಗೆ ಸಂಜೆ ಮುಂದೆ ಕಾಗದ ನೋಡಿದ್ರ ಅವನ ಹೆಸರು ಹೋಗಿ ನಿಮ್ಮ ಹೆಸರಾಗಿರ್ತೈತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ ದಯಮಾಡಿ ಇವತ್ತಿನ ದಿವಸ ಅನೇಕ ವಿಷಯಗಳನ್ನ ಚರ್ಚೆ ಮಾಡಬೇಕಾದ್ರೂ ಸಹಿತ ಇವತ್ತು ಎ ಬಿ ಪಾಟೀಲ್ ಏನು ಅನ್ನೋದು 28ನೇ ತಾರೀಕಿನ ದಿವಸ ಕೌಂಟಿಂಗ್ ಆದ ನಂತರ ಗೊತ್ತಾಗ್ತೈತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಈಗ ಅವರ ಕೊನೆಯ ಒಂದು ಅಸ್ತ್ರ, ಕೊನೆಯ ಅಸ್ತ್ರ ಉಳಿದೈತಿ. ಎಲ್ಲ ಮಾಡಿ ಮಾಡಿ ಮುಗಿಸೋ. ಟೂರಿಂಗ್ ಟಾಕೀಸ್ ಹಾಕಿದ್ರು. ಟೂರಿಂಗ್ ಟಾಕೀಸ್ ಅವ್ರ ಹೆಂಗ? ಟಾಕೀಸು ಅವ್ರದ, ಒಳಗಿನ ಮಂದಿ ಅವ್ರ, ಭಾಷಣ ಮಾಡೋರು ಅವ್ರ, ಚಪ್ಪಾಳೆ ಬಿಡೋರು ಅವ್ರ, ಹಾಡ ಹಾಡೋರು ಅವ್ರ, ತಬಲಾ ಬಾರ್ಸೋರು ಅವ್ರ. ಇದು ಈ ಊರಾಗ ಬಾರಿಸ್ಬಿಡ ಮುಂದಿನ ಊರಿಗೆ ಹೋಗು. ಅದ ಸಟ್ಟ, ಇದ ಸಟ್ಟ ತಗೊಂಡು ಮುಂದಿನ ಊರಿಗೆ. ಅಂದ್ರೆ ನಾವು ಸಣ್ಣಾಗಿದ್ದಾಗ ಟೂರಿಂಗ್ ಟಾಕೀಸ್ ಇರ್ತೀವಿ, ಸಟ್ಟ ತಗೊಂಡು ಬೇರೆ ಊರಿಗೆ ಹೋಗ್ತೀವಿ. ಅದನ್ನೆಲ್ಲ ಪ್ರಯತ್ನ ಮಾಡಿ ನೋಡ್ರು ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನ ಅವ್ರ ಕೈ ಯಾರು ಸಿಕ್ಕಿಲ್ಲ ಅನ್ನೋದು ಇವತ್ತು ದಿವಸ ನಮ್ಮ ಸುಧಾರಣೆ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಶಕ್ತಿ ಬಹಳ ಸ್ವರೂಪ ಅವಂಗೆ ಅವನಾಗ ಭಾಷಣ ಮಾಡಕ್ ಯಾವ ಮಕ್ಕಳು ಬರುದಿಲ್ಲ. ಅದು ನಮ್ಮ ಸಂಸ್ಕಾರ ಐತಲ್ಲ. ಅದು ನಮ್ಮ ದೇಶದ ಎಲ್ಲರಿಗೂ ಎಲ್ಲರೂ ಭಾಷಣ ಮಾಡ್ಬೋದು. ಈಗ ಒಬ್ಬ ರಾವ್ ಮಾಡಿದ ಭಾಷಣ, ಅಮಿತ್ ಪಾಟೀಲ್ ಮಾಡಿದ ಭಾಷಣ, ಮತ್ತೆ ಎಲ್ಲರೂ ಮಾಡ್ತಾರೆ ಮಾಡ್ಬೇಡಿ. ನನಗೆ ತಿಳಿದು ನಾ ಮಾತಾಡೋದು, ನಿಮ್ಗೆ ತಿಳಿದು ನೀವು ಮಾತಾಡ್ರಿ. ಭಾಷಣ ಮಾಡುವಂತ ಸ್ವತಂತ್ರ ಈಗ ನಮಗೈತಿ. ಆದ್ರೆ ನೀವು ಭಾಷಣ ಮಾಡುವುದಿಲ್ಲ. ಮಂದಿ ಹೊಲ ಮನಿ ಬರ್ಸೋದ. ನೀವು ಭಾಷಣ ಮಾಡೋದ್ರ ಶೂರಿಲ್ಲ, ನೀವು ಭಾಷಣ ಮಾಡಕ್ ಶೂರಿಲ್ಲ. ಎಲ್ಲರ ನ್ಯಾಯದ ಜಮೀನ್ ಸಿಕ್ಕರ.